ಸರ್ವೇ ಭವಂತು ಸುಖಿನಃ. ಕುಂಭರಾಶಿಯವರಿಗೆ ವಾರ ಭವಿಷ್ಯವನ್ನು ನೋಡೋಣ ಮೇ 11ರಿಂದ 17ನೇ ತಾರೀಖಿನವರೆಗೆ. ಮೊದಲನೆಯದಾಗಿ ರವಿ ನಿಮ್ಮ ಚತುರ್ಥ ಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಇಲ್ಲಿಯವರೆಗೂ ರವಿ ನಿಮ್ಮ ತೃತೀಯದಲ್ಲಿ ಇದ್ದ ಒಂದು ತಿಂಗಳಿಂದ, ಆದ್ದರಿಂದ ಅನೇಕ ಬಂಧುಗಳೊಡನೆ ಬಹಳ ಒಳ್ಳೆಯ ವ್ಯವಹಾರಗಳು ನಡೆದಿತ್ತು. ಮನಸ್ಸಿಗೆ ಅತಿ ಹೆಚ್ಚು ಶಾಂತಿ ಸಿಕ್ಕಿತ್ತು ಮತ್ತು ಆತ್ಮವಿಶ್ವಾಸ ತುಂಬಾನೇ ಚೆನ್ನಾಗಿತ್ತು. ಈ ಒಂದು ತಿಂಗಳಲ್ಲಿ ಸ್ವಲ್ಪ ಆತ್ಮವಿಶ್ವಾಸ ಕುಗ್ಗಬಹುದು. ಮನೆಯಲ್ಲಿ ಮುಖ್ಯವಾದಂತಹ ವಿಚಾರಗಳ ಬಗ್ಗೆ ಗಮನ ಕೊಡಬೇಕಾಗಿ ಬರಬಹುದು ಮತ್ತು ಆಸ್ತಿಪಾಸ್ತಿ ವಿಚಾರ ಅಥವಾ ತಾಯಿಯ ಆರೋಗ್ಯ ಅಥವಾ ತಾಯಿಯ ಸ್ಥಾನದಲ್ಲಿರುವವರಿಗೆ ಸಂಬಂಧಿಸಿದಂತೆ ಸ್ವಲ್ಪ ಮನಸ್ಸಿಗೆ ಕಿರಿಕಿರಿ ಅಥವಾ ಬೇಸರ ಆಗಬಹುದು. ಆರೋಗ್ಯದ ಕಡೆ ಕೂಡ ಗಮನ ಇರಬೇಕು. ಯಾರ್ಯಾರು ರಿಯಲ್ ಎಸ್ಟೇಟ್ ಇತ್ಯಾದಿಗಳಲ್ಲಿದ್ದೀರಿ, ದೊಡ್ಡ ದೊಡ್ಡ ಗೌರ್ಮೆಂಟ್ ಆಫರ್ಗಳು, ಟೆಂಡರ್ಗಳು ಇತ್ಯಾದಿಗಳು ನಿಮಗೆ ಬರಬಹುದು. ಆದರೆ ಬಹಳ ಹುಷಾರಾಗಿ ಇದನ್ನು ನೋಡಿಕೊಳ್ಳಬೇಕು. ಅಧಿಕಾರಿಗಳು ಬಹಳ ಸ್ಟ್ರಿಕ್ಟ್ ಆಗಿರ್ತಾರೆ. ಮತ್ತು ಗುರುಗೋಚಾರ ಫಲವನ್ನು ನಾವು ಈಗಾಗಲೇ ವಿಡಿಯೋ ಮಾಡಿದ್ದೇವೆ. ಗುರುಗೋಚಾರ ನಿಮಗೆ ಅತ್ಯಂತ ಅನುಕೂಲಕರವಾಗಿದೆ. ಮೇ 14ನೇ ತಾರೀಕಿನಂದು ಗುರು ನಿಮ್ಮ ಪಂಚಮ ಭಾವವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. 5 ವರ್ಷಗಳ ನಂತರ ಗುರುಬಲ ಬರ್ತಾ ಇದೆ. ಪ್ರಾಪ್ತ ವಯಸ್ಸಿನ ಹುಡುಗ ಹುಡುಗಿಯರಿಗೆ ಈಗ ಮದುವೆಯಾಗುವ ಸಾಧ್ಯತೆ ಖಂಡಿತವಾಗ್ಲೂ 1 ವರ್ಷದ ತನಕ ಇರುತ್ತೆ. ಕಂಕಣ ಬಲ ಕೂಡಿ ಬರ್ತಾ ಇದೆ. ಸಂತಾನ ಭಾಗ್ಯ ಕೂಡ ಇವಾಗ ಇದೆ. ಧನಾಗಮವಾಗ್ತಾ ಇದೆ. ಪ್ರೇಮ ಪ್ರೀತಿ ಪ್ರಕರಣದ ದಾಂಪತ್ಯ ಇದರೆಲ್ಲದರಲ್ಲೂ ಬಹಳ ಮನಸ್ಸಿಗೆ ಯಶಸ್ಸು ಮತ್ತೆ ನೆಮ್ಮದಿ ಪ್ರಾಪ್ತ ಆಗತ್ತೆ. ಆದರೆ ಅಪ್ರಾಪ್ತ ವಯಸ್ಸಿನ ಮಕ್ಕಳು, ಹುಡುಗರು ಹುಡುಗಿಯರು ಎಲ್ಲರೂ ಇದ್ದರೆ ಇನ್ನೂ ಮದುವೆ ಆಗಲಿಕ್ಕೆ ಸಾಧ್ಯತೆ ಇರುವಂಥವರು, ಆದರೆ ಮದುವೆ ಆಗದಿದ್ದವರು ಹಾಗೂ ಟೀನೇಜರ್ಗಳು ಇತ್ಯಾದಿಗಳಿಗೆ ಕ್ರಶ್, ಲವ್ ಇತ್ಯಾದಿ ಪ್ರಮಾದಗಳನ್ನು ಮಾಡಿಕೊಳ್ಳುವಂತಹ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಆದ್ದರಿಂದ ಯಾವ ಪೋಷಕರು ಇದನ್ನು ನೋಡ್ತಾ ಇದ್ದೀರಿ ಮತ್ತು ಯಾವ ಮಕ್ಕಳು ಇದನ್ನು ನೋಡ್ತಾ ಇದ್ದೀರಿ, ಯಾವುದೇ ತಪ್ಪು ಹೆಜ್ಜೆಯನ್ನು ನೀವು ಇಡಬಾರದು. ಕುತ್ತಿಗೆಗೆ ತಾಳಿ ಬೀಳುವವರೆಗೂ ಯಾವುದೇ ಮುಂದುವರಿಯಬಾರದು. ಮತ್ತು ದೊಡ್ಡವರಿಗೆ ಈಗ ನೀವು ಎಲ್ಲದನ್ನು ಆಗುಹೋಗುಗಳನ್ನು ಅವರೊಂದಿಗೆ ಹೇಳಿಕೊಂಡು ಧರ್ಮ ಮಾರ್ಗದರ್ಶನವನ್ನು ಪಡೆಯಲೇಬೇಕು. ಯಾವ ಪೋಷಕರು ಇದನ್ನು ನೋಡ್ತಾ ಇದ್ದೀರಿ, ಪುಟ್ಟ ವಯಸ್ಸಿನ ಮಕ್ಕಳಿರುವಂತಹವರು, ಟೀನೇಜ್ ದಾಟಿ ಇನ್ನೂ ಮದುವೆ ಆಗದೇ ಇದ್ದಂಥವರಿಗೆ ಪ್ರೇಮ ಪ್ರೀತಿ ಪ್ರಕರಣಗಳಲ್ಲಿ ಸಿಲುಕಿ ಹಾಕಿಕೊಳ್ಳುವ ಸಾಧ್ಯತೆ ಈಗ ಇರುತ್ತೆ. ಆದ್ದರಿಂದ ಅವರಿಗೆ ಧರ್ಮ ಮಾರ್ಗವನ್ನು ಹೇಳಿಕೊಟ್ಟು ಯಾವುದು ಒಳ್ಳೆಯದು ಕೆಟ್ಟದು ಅಂತ ಹೇಳುವುದಕ್ಕೆ ಈಗ ಬಹಳ ಒಳ್ಳೆಯ ಅವಕಾಶ. ಅವರು ನಿಮ್ಮ ಮಾತನ್ನು ಖಂಡಿತವಾಗ್ಲೂ ಕೇಳಿ ಅದನ್ನು ಪಾಲಿಸ್ತಾರೆ. ಆದ್ದರಿಂದ ಮಕ್ಕಳಿಗೆ ಧರ್ಮೋಪದೇಶ ಕೊಡುವಂತಹ ವರ್ಷ ಇದಾಗಿರುತ್ತೆ. ಮತ್ತೆ ಇನ್ನು ಬುಧನ ಗೋಚಾರ. ಬುಧ ನಿಮ್ಮ ತೃತೀಯ ಸ್ಥಾನದಲ್ಲಿದ್ದ ಈಗ ಅವನು ಅಸ್ತ ಆಗೋದ್ರಿಂದ ಮನೆಯಲ್ಲಿ ನೆಮ್ಮದಿ ಕಾಣುತ್ತೀರಿ. ಮನಸ್ಸಿಗೆ ನೆಮ್ಮದಿ ಖಂಡಿತವಾಗ್ಲೂ ಪ್ರಾಪ್ತಿಯಾಗುತ್ತೆ. ಮಾತು ಸ್ವಲ್ಪ ಕಡಿಮೆ ಮಾಡಿದ್ರೇ ಒಳ್ಳೆಯದು ಅನ್ನುವಂತಹ ಬಹಳ ಮುಖ್ಯವಾದಂತಹ ಸತ್ಯ ನಿಮಗೆ ಈಗ ಸಹಾಯಕವಾಗಿ ಬರುತ್ತೆ. ಮುಂದಿನ ವಾರ ಭೇಟಿಯಾಗೋಣ. ಅಲ್ಲಿವರೆಗೂ ಯಾವ ಗ್ರಹಗಳಿಗೆ ನಾವು ಪ್ರತಿಕೂಲ ಫಲವನ್ನು ಹೇಳಿದ್ದೇವೋ ಆ ಗ್ರಹಗಳ ಶಾಂತಿ ಶ್ಲೋಕಗಳನ್ನು ಹೇಳ್ಕೊಳ್ಳೋದನ್ನು ಮರಿಬೇಡಿ ಮತ್ತು ಭಗವದ್ಗೀತಾ ಶ್ಲೋಕ ಪಠಣವನ್ನು ಮಾಡಿ. ಅದರಿಂದ ಎಲ್ಲ ಪಾಪಗಳು ಪರಿಹಾರವಾಗುತ್ತೆ. ಸಕಲ ಗ್ರಹ ಬಲ ನೀನೆ ಸರಸಿಜಾಕ್ಷ. ಶುಭಮಸ್ತು.